ಶ್ರೀನಿವಾಸಪುರ ಪುರಸಭೆಯ ವತಿಯಿಂದ ಮುಸಾಫರ್ ಖಾನ್ ಜಾಗದಲ್ಲಿನ 20 ಅಂಗಡಿಗಳು ದಿನಾಂಕ 27-10-2025 ರಂದು 11 ಗಂಟೆಗೆ 20 ಅಂಗಡಿಗಳು ಹರಾಜು ಪ್ರಕ್ರಿಯೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆಯ ಅಧ್ಯಕ್ಷರು ಬಿ.ಆರ್. ಭಾಸ್ಕರ್, 4 ವರ್ಷಗಳ ಕಾಲ ಕೆಲವು ಅಂಗಡಿಗಳು ಹರಾಜು ಈ ಮೊದಲೇ ಪಡೆದು ಸರಿಯಾಗಿ ಬಾಡಿಗೆ ಕಟ್ಟದೆ ಅಂಗಡಿಗಳು ಹದಗೆಡಿಸಿದ್ದವು. ನಂತರ ವಾಪಸ್ ಪುರಸಭೆ ಪಡೆದುಕೊಂಡಿದ್ದಾರೆ. ಈ ದಿನ ಹರಾಜು ಪಡೆಯುವರು ಗುಡ್ ವಿಲ್ಗೆ ಅಂಗಡಿಗಳು ಕೊಡದೆ ತಾವುಗಳೇ ಉಳಿಸಿಕೊಂಡು ಪುರಸಭೆಯ ಅಭಿವೃದ್ಧಿಗೆ ಸಹಕರಿಸಲು ತಮ್ಮ ಮಾತುಗಳ ಮೂಲಕ ಹರಾಜು ಪಡೆಯಲು ಬಂದವರ ಗಮನಕ್ಕೆ ತಂದರು.
ಕಟ್ಟಡ ನಾವು ಕಟ್ಟಿರೋದು. ಇವತ್ತು ಆ ಕಟ್ಟಡದಿಂದ ಮುನ್ಸಿಪಾಲ್ಟಿಗೆ ಏನಾದ್ರು ಆದಾಯ ಇದೆ ಅಂದ್ರೆ ಒಂದು ಶಾಪಿಂದ ಆದಾಯ ಬರ್ತದೆ.
ಸುಮಾರು ಅಂಗಡಿಗಳು ದೊಡ್ಡ ಮೊತ್ತದ ಹಣ ಬಾಡಿಗೆಗೆ ಬಿಡ್ ಮೂಲಕ ಪುರಸಭೆಗೆ ಲಾಭದಾಯಕವಾಗಿದೆ.
ಸೊ ಎಲ್ಲಾರು ಯಾರ್ಯಾರು ಹರಾಜು ಬಂದಿದ್ದೀರಾ, ನಾವು ಮತ್ತೆ ಇನ್ನೊಬ್ರಿಗೆ ಬಾಡಿಗೆ ಕೊಡ್ಬೇಕು, ಅದ್ರಲ್ಲಿ ಬಾಡಿಗೆ ಗಿಟ್ಟಿಸ್ಕೊಂಡು ನಾವು ಸಂಪಾದಿಸ್ಕೋಬೇಕು, ಇನ್ನೊಬ್ರು ಹಾಳಾಗೋಗ್ಲಿ ಅನ್ನೋ ಉದ್ದೇಶ ಇದ್ರೆ ದಯವಿಟ್ಟು ಹರಾಜಕ್ಕೆ ಹೋಗ್ಬೇಡ್ರಿ.
ಸುಮಾರು ಜನರು ಹರಾಜು ಮೂಲಕ ಅಂಗಡಿಗಳು ಪಡೆಯಲು ಬಂದಿದ್ದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು, ಪುರಸಭೆಯ ಮುಖ್ಯಾಧಿಕಾರಿಗಳು, ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಯಾವುದೇ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಉಪಸ್ಥಿತರಿದ್ದರು.
ಬಾಡಿಗೆ ಕೊಡೋ ಉದ್ದೇಶ ಇದ್ರೆ ಹರಾಜಿಗೆ ಹೋಗಿ ಬರ್ಬೇಡ್ರಿ, ನಿಮ್ ಕಟ್ಟಕ್ಕಾಗಲ್ಲ. ಯಾರು ಮತ್ತೆ 40,000 50,000 ನಿಮ್ ಬಾಡಿಗೆ ಬರಲ್ಲ. ಯಾರು ಶಾಪ್ ಓಪನ್ ಮಾಡ್ತೀವಿ, ನಮ್ಗೆ ಇಂಟ್ರೆಸ್ಟ್ ಇದೆ, ನಾವೇ ಸ್ವಂತ ನಡ್ಸ್ಕೊಂತೀವಿ ಅನ್ನೋರು ಮಾತ್ರ ದಯವಿಟ್ಟು ಹರಾಜ್ಗೆ ಹೋಗ್ರಿ. ನಿಮ್ಗೂ ಒಳ್ಳೇದು, ಮುನ್ಸಿಪಾಲ್ಟಿಗೂ ಆದಾಯ ಬರುತ್ತೆ. ನಾಳೆ ಬೆಳಗ್ಗೆ ಏನು ಮುನ್ಸಿಪಾಲ್ಟಿ ವರ್ಷಕ್ಕೊಂದ್ಸತಿ ಬಾಡಿಗೆ ಕಟ್ಕೊಂತೀವಿ, 2 ವರ್ಷಕ್ಕೊಂದ್ಸತಿ ಬಾಡಿಗೆ ಕಟ್ಕೊಂತೀವಿ, ಆ ಕಾನೂನಿಲ್ಲ. ಈಗ ತುಂಬಾ ಸ್ಟ್ರಿಕ್ಟ್ ಆಗಿದೆ. 2% 3% ಇಂಟ್ರೆಸ್ಟ್ ಹಾಕ್ತಾರೆ ಒಂದ್ ತಿಂಗಳಿಗೆ ಬಾಡಿಗೆ ಕಟ್ಟಿಲ್ಲ ಅಂದ್ರೆ. ಪ್ಲಸ್ ಠೇವಣಿ ಏನ್ ಕಡಿಮೆ ಇಲ್ಲ, 7-7 ಲಕ್ಷ ಇದೆ. ಈಗ 13 ಜನ ಇಲ್ಲಿ ಮುಂಚೆ ಯಾರು ಕಟ್ಟಿದ್ರು ಎಲ್ಲಾರು ಜಪ್ತಿ ಮಾಡ್ಕೊಂಡಿದೀವಿ. ಈ ಕಿವಿ ಮಾತು ನಿಮ್ಗೆ ಯಾಕೆ ಹೇಳ್ತಾ ಇದೆ ಅಂದ್ರೆ, ಏನಪ್ಪ ಇವರು ಕೂಗೋದಕ್ಕೆ ಮುಂಚೆನೆ ಇಷ್ಟು ವಾರ್ನಿಂಗ್ ಕೊಡ್ತಾ ಇದ್ದಾರೆ ಅನ್ಕೋಬೇಡ್ರಿ. ಹಂಗ್ ಮಾಡ ಆ ಬಿಲ್ಡಿಂಗ್ ಅನ್ನ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ.
ವ್ಯಕ್ತಿಗಳು ಹರಾಜಲ್ಲಿ ಭಾಗವಹಿಸಲು ಹಕ್ಕುಳ್ಳವರಾಗಿರುವುದಿಲ್ಲ, ಅವಕಾಶ ಇರುವುದಿಲ್ಲ. 4, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹಾಗೂ ವಿಕಲಚೇತನರಿಗೆ ಮೀಸಲಿರಿಸಿರುವ ಅಂಗಡಿ ಮಳಿಗೆಯ ಪ್ರಾಥಮಿಕ ಠೇವಣಿಯ ಪಿಡಿಒರಿಗೆ ತಹಶೀಲ್ದಾರ್ ಅವರಿಂದ ಪಡೆದಿರುವ ಜಾತಿ ಪ್ರಮಾಣ ಪತ್ರ ಸಲ್ಲಿಸಬೇಕು ಹಾಗೂ ವಿಕಲಚೇತನರಿಗೆ ಸರ್ಕಾರ ನೀಡಿರುವ ಅಧಿಕೃತ ಗುರುತಿನ ಚೀಟಿ ಸಲ್ಲಿಸಬೇಕು.
ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಬಿ.ಆರ್. ಭಾಸ್ಕರ್ ಅವರಿಗೆ ಬಹಿರಂಗ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ವಿ ನಾರಾಯಣ ಅವರು ಸಹ ಸಮಾಜದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಸದಸ್ಯರಾಗಿರ್ತಕ್ಕಂಥ ಮುರಾಜ್ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಿರಿಯ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಅಹಮದ್ ಅವರು ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಉಡುಪಿ ನಾರಾಯಣ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಆನಂದಗೌಡ ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಾಗೇಶ್ ಕುಮಾರ್ ಬಂದಿದ್ದಾರೆ, ಹೇಮಂತ್ ಕುಮಾರ್.
<laughs>